ನಿಮ್ಮ ಚುನಾವಣೆ ರೀತಿಯಲ್ಲೇ ಪ್ರಚಾರದಲ್ಲಿ ತೊಡಗಿದ್ದೀರಾ, ಹೇಗಿದೆ public pulse rate?
Public pulse rate ಚೆನ್ನಾಗಿದೆ. ಯಾಕಂದ್ರೆ ಇವತ್ತು ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವು ಟೂರ್ ಮಾಡ್ತಿದ್ವಿ. ಎಲ್ಲ ಗ್ರಾಮ ಪಂಚಾಯತಿಯಲ್ಲೂ ಜನ ನಮಗೆ ಬೆಂಬಲ ಸೂಚಿಸ್ತಾರೆ.
ನಿಮ್ಮ ಗ್ಯಾರಂಟಿ ಅನ್ನೋ ಪದವನ್ನೇ ಬಿಜೆಪಿ ಕಾಪಿ ಮಾಡ್ತಾ ಇದೆ.
ಗ್ಯಾರಂಟಿ ಅನ್ನೋದಕ್ಕೆ ಅಷ್ಟು ಬೆಲೆ ಇದೆ. ಆ ಗ್ಯಾರಂಟಿನ ಉಳಿಸ್ಕೊಂಡಿರೋದು ಕಾಂಗ್ರೆಸ್ನ ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ. ಮೋದಿ ಸರ್ಕಾರ ಕೊಡ್ತಿರೋ ಗ್ಯಾರಂಟಿ ಅವರು ಉಳಿಸ್ಕೋತಾರೆ ಅನ್ನೋ ವಿಶ್ವಾಸ.
ಎಷ್ಟು ಲೀಡ್ ಕೊಡ್ತಾರೆ ಅನ್ನೋದೊಂದು ಕುತೂಹಲ.
ನನಗೆ ಮೂವತ್ತಾರು ಸಾವಿರ ಲೀಡ್ಗಳನ್ನ ಕೊಟ್ಟು ಆಶೀರ್ವಾದ ಮಾಡಿರೋ ಈ ಕ್ಷೇತ್ರದ ಜನ. ಈ ಸಲನೂ ಅದಕ್ಕಿಂತ ಹೆಚ್ಚು ಲೀಡ್ ಕೊಡ್ತಾರೆ ಅನ್ನೋ ವಿಶ್ವಾಸ ಇದೆ. ಅಡುಗೆ ಮಾಡಿರೋದು ಮಹದೇವ ಪ್ರಸಾದ್, ಬಡಿಸ್ತಿರೋದು ನಿರಂಜನೆ ಅಂತ. ಸೊ that's true. ಅದನ್ನ ಜನ ಒಪ್ಕೊಂಡೆ ನಂಗೆ ಮೂವತ್ತಾರು ಸಾವಿರ ಹೆಚ್ಚು ಮತ ಕೊಟ್ರಲ್ಲ.
ಮಹಾರಾಜ ಕಾಲೇಜು ಮೈದಾನವನ್ನು ಕ್ಲೀನ್ ಮಾಡ್ತಾ ಇದ್ದಾರೆ ದಂಪತಿಗಳು. ನಿನ್ನೆ ನರೇಂದ್ರ ಮೋದಿ ಅವರ ಕಾರ್ಯಕ್ರಮ ನಡೆದಂತ ಮೈದಾನ.
ಈಗ ಅವ್ರು ಕ್ಲೀನ್ ಮಾಡಲಿ, ಅದ್ರ ಬಗ್ಗೆ ನಮ್ದೇನಿಲ್ಲ. ದಿನ ಕ್ಲೀನ್ ಮಾಡಿದ್ರೆ ಚೆನ್ನಾಗಿದೆ. I think ಒಂಥರ ಪೊಲಿಟಿಕಲ್ ಸ್ಟಂಟ್ ಅನ್ಸುತ್ತೆ ನನಗೆ.
ಈಗ ಒಕ್ಕಲಿಗ ಸಮುದಾಯ ಮತ್ತು ಲಿಂಗಾಯತ ಎರಡು ಪ್ರಬಲ ಸಮುದಾಯಗಳು ಬಲ್ಕ್ ಆಗಿ ಬಿಜೆಪಿ ಸಪೋರ್ಟ್ ಮಾಡ್ತದೆ ಅನ್ನೋದು ಒಂದು ರಾಜಕೀಯ ವಿಶ್ಲೇಷಣೆ ನಡೀತಾ ಇದೆ.
ಆ ಥರ ಏನಿಲ್ಲಪ್ಪ, ನಾವು ಲಿಂಗಾಯತರು ಸ್ಟ್ರಾಂಗ್ ಆಗಿದ್ದೀವಲ್ಲ ಕರ್ನಾಟಕದಲ್ಲಿ, ಕಾಂಗ್ರೆಸ್ ಅಲ್ಲಿ. ಈಗ ನಮ್ಮಲ್ಲಿ ಏಳು ಜನ ಮಂತ್ರಿಗಳಿದ್ದಾರೆ.
ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನ ಗೆಲ್ಲಿಸಲಿಕ್ಕೆ ವಿಜಯೇಂದ್ರ ಅವರನ್ನ ಅಧ್ಯಕ್ಷರು ಮಾಡಿದ್ದಾರೆ ಅಂತ.
ಎಂ ಎಲ್ ಎ ಎಲೆಕ್ಷನ್ ಸೋತ ತಕ್ಷಣ ವಿಜಯೇಂದ್ರನ ಅಧ್ಯಕ್ಷ ಮಾಡ್ಬಿಟ್ರು. It's a political game.
Chamarajanagar ಮೀಸಲು ಕ್ಷೇತ್ರದಲ್ಲಿ ಸುನಿಲ್ ಬೋಸ್ರವರು ಅಭ್ಯರ್ಥಿಯಾದ ಬಳಿಕ ಈ ಒಂದು ರಾಜಕೀಯ ಅಖಾಡ ಸಾಕಷ್ಟು ರಂಗು ಪಡ್ಕೊಳ್ತಾ ಇದೆ. ಯಾಕಂದರೆ ಈ ಒಂದು ಕ್ಷೇತ್ರದಲ್ಲಿ ಸಂಸದರಾಗಿ ರಾಜ್ಯದ ತುಂಬ ಅತ್ಯುತ್ತಮ ಸಂಸದೀಯ ಪಟು ಅಂತೇಳಿ ಸ್ಥಾನವನ್ನು ಅಲಂಕರಿಸಿದಂಥ ಧ್ರುವನಾರಾಯಣರವರ ನಿಧನದ ನಂತರ ಬರ್ತಕ್ಕಂಥ ಮೊದಲ ಲೋಕಸಭಾ ಚುನಾವಣೆ. ಇಲ್ಲಿ ಬಹುತೇಕ ಕಾಂಗ್ರೆಸ್ ಶಾಸಕರು ಇಲ್ಲಿ ಆಯ್ಕೆಯಾಗಿದ್ದಾರೆ. ಜೊತೆಗೆ ವೆರಿ ಇಂಟ್ರೆಸ್ಟಿಂಗ್ ಅಂದರೆ ಇಡೀ ರಾಜ್ಯದ ಗಮನವನ್ನು ಸೆಳೆದಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಸ್ವಕ್ಷೇತ್ರ ವರ್ಣ ಕೂಡ ಈ ಕ್ಷೇತ್ರಕ್ಕೆ ಸಲ್ತದೆ. ಸೊ ಹಾಗಾಗಿ ಸಿದ್ದರಾಮಯ್ಯ ಅವ್ರಿಗೂ ಕೂಡ ಒಂದು ರೀತಿ ಟಾಸ್ಕ್ ಆಗಿದೆ. ಜೊತೆಗೆ ಸಿದ್ದರಾಮಯ್ಯ ಅವರ ಆಪ್ತ ವಲಯದಲ್ಲಿ ರೈಟ್ ಟು ಲೆಫ್ಟ್ ಆಗಿ ಗುರುತಿಸಿಕೊಂಡಿದ್ದಂತಹ ಮಹದೇವ ಪ್ರಸಾದ್ರವರ ಸುಪುತ್ರರವರು ಕೂಡ ಈಗ ಶಾಸಕರಾಗಿದ್ದಾರೆ. ಒಂದು ಕಡೆ ಎಚ್ ಸಿ ಮಹದೇವಪ್ಪ ಅವರ ಪುತ್ರ ಇಲ್ಲಿ ಅಭ್ಯರ್ಥಿಯಾಗಿದ್ದಾರೆ. ಸೊ ಸಾಕಷ್ಟು ಬೆಳಗ್ಗೆಯಿಂದ ಬಿರುಸಿನ ಪ್ರಚಾರದಲ್ಲಿ ಹಳ್ಳಿ ಹಳ್ಳಿ ಸುತ್ತಿರ್ತಕ್ಕಂಥ ಯುವ ನಾಯಕ ಗಣೇಶ್ ಪ್ರಸಾದ್ ಅವರು ನಮ್ಮೊಟ್ಟಿಗಿದ್ದಾರೆ. ನಾವನ್ನ ಮಾತಾಡ್ಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಸರ್ ನಮಸ್ಕಾರ. ನಿಮ್ಮ ಚುನಾವಣೆ ರೀತಿಯಲ್ಲೇ ಪ್ರಚಾರದಲ್ಲಿ ತೊಡಗಿದ್ದೀರಾ, ಹೇಗಿದೆ public pulse rate?
Public pulse rate ಚೆನ್ನಾಗಿದೆ. ಯಾಕಂದರೆ ಇವತ್ತು ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವು ಟೂರ್ ಮಾಡ್ತಿದ್ವಿ. ಎಲ್ಲ ಗ್ರಾಮ ಪಂಚಾಯತಿಯಲ್ಲೂ ಜನ ನಮಗೆ ಬೆಂಬಲ ಸೂಚಿಸ್ತಿದ್ದಾರೆ. ಆಮೇಲೆ ನಾವು ಇರೋ ಫ್ಯಾಕ್ಟ್ಸ್ನ ಒಪ್ಕೋತಿದ್ದೀವಿ. ಸ್ಟಾರ್ಟ್ ಆದಾಗ ನಮ್ಮ ಸರ್ಕಾರ ಗ್ಯಾರಂಟಿಗಳ ಯೋಜನೆಗಳಿಗೆ ಸಾಕಷ್ಟು ಸಮಯ ಕೊಟ್ಟಿದ್ದೀವಿ. ಆದ ನಂತರ ಅನುದಾನಗಳು ತಂದು ಕೆಲಸ ಮಾಡ್ತಿದ್ದೀವಿ. ಸೊ ಹಾಗಾಗಿ ಇವತ್ತು ಇರೋ ವಿಚಾರಗಳನ್ನ ಹೇಳ್ತಿದ್ದೀವಿ. ಜನ ಅದನ್ನ ಆ್ಯಕ್ಸೆಪ್ಟ್ ಮಾಡ್ಕೋತಿದ್ದಾರೆ. ಎಲ್ಲೂ ನಮಗೆ ವಿರೋಧದ ಅಲೆ ಅಥವಾ ಏನೋ ಕಾಣಿಸ್ತಿಲ್ಲ. ಯಾಕೆಂದರೆ ನಾನು ಈಗ ಶಾಸಕನಾಗ ಹನ್ನೊಂದು ತಿಂಗಳಾಗಿದೆ. ಸೊ ಜನ ಪಾಸಿಟಿವ್ ಆಗಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಪಕ್ಷದ ಬಗ್ಗೆನೂ ಅವ್ರಿಗೆ ನುಡಿದಂತೆ ನಡೆದಿದ್ದೀವಿ. ಗ್ಯಾರಂಟಿಗಳು ಸಮರ್ಪಕವಾಗಿ ಅನುಷ್ಠಾನ ಆಗಿದೆ ಅನ್ನೋ ವಿಶ್ವಾಸ ಇದೆ.
ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಅಲೆಯಲ್ಲಿ ಗೆಲ್ತು, ಒನ್ ತರ್ಟಿ ಪ್ಲಸ್ ಸೀಟ್ ಆಗಿದೆ, ಗ್ಯಾರಂಟಿಗಳು ಐದನ್ನು ಕೂಡ ನಾವು ಪೂರೈಸಿದ್ದೀವಿ ಅಂತ ಹೇಳ್ತೀರಾ. ಆದರೆ ನಿಮ್ಮ ಗ್ಯಾರಂಟಿ ಅನ್ನೋ ಪದವನ್ನೇ ಬಿ ಜೆ ಪಿ ಕಾಪಿ ಮಾಡ್ತಾ ಇದೆ.
ಅದು ಅವ್ರ ಭಯ ಎಷ್ಟು ಅಂತ ತೋರಿಸ್ತದೆ. ಯಾಕಂದರೆ ಗ್ಯಾರಂಟಿ ಅನ್ನೋದಕ್ಕೆ ಅಷ್ಟು ಬೆಲೆ ಇದೆ. ಆ ಗ್ಯಾರಂಟಿನ ಉಳಿಸ್ಕೊಂಡಿರೋದು ಕಾಂಗ್ರೆಸ್ನ ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ.
ಮೋದಿ ಸರ್ಕಾರ ಕೊಡ್ತಿರೋ ಗ್ಯಾರಂಟಿ ಅವರು ಉಳಿಸ್ಕೋತಾರೆ ಅನ್ನೋ ವಿಶ್ವಾಸ ನನಗೆ.
ಸರ್, ಯಾಕಂದರೆ ಹೇಳಿ ಕೇಳಿ ಈ ಒಂದು ಕ್ಷೇತ್ರ ಏನಿದೆ ಇದು ಲಿಂಗಾಯತರು ಪ್ರಾಬಲ್ಯ ಇರ್ತಕ್ಕಂಥ ಕ್ಷೇತ್ರ. ಯಾಕಂದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನೀವು ನೋಡಿದ್ದೀರಾ, ಯಡಿಯೂರಪ್ಪ ಅವರು ಮತ್ತು ಬಿ ಜೆ ಪಿ ಅಂತ ಹೇಳಿದ್ರೆ ಲೋಕಸಭಾ ಚುನಾವಣೆಗೆ ಮೈಂಡ್ಸೆಟ್ ಬೇರೆ ಇರುತ್ತೆ, ವಿಧಾನಸಭೆ ಚುನಾವಣೆಗೆ ಬೇರೆ, ಲೋಕಲ್ ಬಾಡಿಗೆ ಬೇರೆ ಇರುತ್ತೆ. ಈಗ ನೀವು ಫ್ರೆಶ್ ಆಗಿ ಶಾಸಕರಾಗಿ ಆಯ್ಕೆ ಆಗಿದ್ದೀರಾ, ಲೋಕಸಭಾ ಚುನಾವಣೆ ಬರ್ತಿದೆ, ಎಷ್ಟು ಲೀಡ್ ಕೊಡ್ತಾರೆ ಅನ್ನೋದೊಂದು ಕುತೂಹಲ
ನನಗೆ ಮೂವತ್ತಾರು ಸಾವಿರ ಲೀಡ್ಗಳನ್ನ ಕೊಟ್ಟು ಆಶೀರ್ವಾದ ಮಾಡಿರೋ ಈ ಕ್ಷೇತ್ರದ ಜನ ಈ ಸಲನೂ ಅದಕ್ಕಿಂತ ಹೆಚ್ಚು ಲೀಡ್ ಕೊಡ್ತಾರೆ ಅನ್ನೋ ವಿಶ್ವಾಸ ಇದೆ. ಯಾಕಂದರೆ ನಾಲ್ಕು ವಿಶೇಷವಾದ ಅದಕ್ಕೆ ಪಾಯಿಂಟ್ಗಳಿದೆ. ಒಂದು, ನಮ್ಮ ಸರ್ಕಾರ ನುಡಿದಂತೆ ನಡೆದಿದ್ದೀವಿ, ಮಾಡಿದ್ದೀವಿ, ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದಿದ್ದೀವಿ. ಎರಡನೇದು, ನಾನು ಕಳೆದ ಹನ್ನೊಂದು ತಿಂಗಳಿಂದ ನನ್ನ ಕೈಲಾಗಿದ್ದ ಅಭಿವೃದ್ಧಿ ಮಾಡಿದ್ದೀನಿ. ಸೊ ಅಭಿವೃದ್ಧಿ ಹಂತ ಹಂತವಾಗಿ ಮಾಡ್ತಾಯಿದ್ದೀವಿ. ಎಷ್ಟೊಂದು ಯೋಜನೆಗಳು ನೆನೆಗುದಿಗೆ ಬಿದ್ದಿತ್ತು. ನಮ್ಮ ತಂದೆ ತಾಯಿ ಇದ್ದಾಗ ಅಪ್ರೂವಲ್ ಆಗಿದ್ದು ನಾಲ್ಕೈದು ಯೋಜನೆಗಳು ಈಗ ಅನುಷ್ಠಾನಕ್ಕೆ ಗ್ಯಾಪ್ ಆಗಿದೆ.
ಇವ್ರಿಗೆ.
ಎ ಪಿ ಎಮ್ ಸಿ ಗುಂಡ್ಲು ಚ ಬೇಗೂರ್ಲಿ ಹತ್ತಿ ಮಾರ್ಕೆಟು ನಮ್ಮ ತಾಯಿಯವರಿದ್ದಾಗ ಅಪ್ರೂವಲ್ ಆಗಿರೋದು, ನಮ್ಮ ತಾಯಿಯವರಿದ್ದಾಗ ಆರು ಕೋಟಿ ಸ್ಯಾಂಕ್ಷನ್ ಆಗಿರೋದು, ಅದು ಈಗ ಟೆಂಡ್ರ್ ಆಗಿರೋದು ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ.
ನೀವು ಬರ್ಬೇಕಾಯ್ತು.
ನಾನೇ ಬರ್ಬೇಕಾಯ್ತು. ಟೆಂಡ್ರ್ ಮಾಡ್ಸೋಕ್ಕೆ ಅಪ್ರೂವಲ್ ಆಗಿರೋದ್ರಿಂದ ಟೆಂಡ್ರ್ ಮಾಡ್ಸೋಕ್ಕಾಗಲ್ಲ ಅಂದರೆ ಇನ್ನೆಲ್ಲಿದೆ ಸರ್ಕಾರದಲ್ಲಿ ಪವರು? ಶಾಸಕರಾಗಿ ಏನಾಯ್ತು ಹಂಗಾರೆ? ಎರಡನೇದು ಮೊರಾರ್ಜಿ ದೇಸಾಯಿ ಸ್ಕೂಲು ನಮ್ಮ ಗರಗನಹಳ್ಳಿಲಿ, ಮೂರನೇದು ನಮ್ಮ ಅಂಬೇಡ್ಕರ್ ಸ್ಕೂಲು ಬೊಮ್ಮನಹಳ್ಳಿಲಿ. ಇವೆಲ್ಲ ನಮ್ಮ ತಂದೆ ತಾಯಿ ಇದ್ದಾಗಲೇ ಮಾಡಿದಂಥ ಅಪ್ರೂವಲ್ಗಳು ತಗೊಂಡಿರೋಂಥ ಸ್ಕೀಮ್ಗಳು ಇವತ್ತು ಅನುಷ್ಠಾನಕ್ಕೆ ತರೋಕ್ಕೆ ಹೋಗ್ತಾ ಓಡಾಡ್ತಿದೆ.
ಕೆರೆ ನೀರು ತಂದೆ ತುಂಬ ಒಳ್ಳೆ ಪ್ಲ್ಯಾನ್ ಮಾಡಿದರು, ಸಾಕಷ್ಟು ಜನಕ್ಕೆ ನಿರೀಕ್ಷೆ ಇತ್ತು. ಯಾಕಂದರೆ ಇಲ್ಲಿ ನದಿ ಮೂಲ ಇಲ್ಲ, ಇಂತಹ ಜಾಗಕ್ಕೆ ನ ಕೆರೆ ತುಂಬಿದ್ರೆ ಗ್ರಾಮೀಣ ಪ್ರದೇಶದಲ್ಲಿ ರೈತರುಗಳ ಹೈನುಗಾರಿಕೆ ಇರ್ಬೋದು, ಕೃಷಿಗೆ ಹೆಲ್ಪ್ ಆಗ್ತದೆ. ಎಲ್ಲಿ ಗಂಟ ಬಂದಿದೆ ಸರ್? ಯಾಕಂದರೆ ಅವರು ನಾವು ಶಾಸಕರಾಗಿದ್ದಾಗ ಅಪ್ರೂವಲ್ ಅಂತಾರೆ, ನೀವು ನಾವು ನಮ್ಮ ತಂದೆ ಇದ್ದಾಗ ಕೆಲಸ ಅಂತೀರ.
ಆ್ಯಕ್ಚುಲಿ ಅದರದ್ದು ಹಿಂದಿನ ಹಿಸ್ಟ್ರಿ ಹೇಳಬೇಕು ಅಂದರೆ ಎರಡು ಸಾವಿರದ ಹನ್ನೆರಡರಲ್ಲಿ ಏನು ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳಾಗಿರ್ಬೇಕಾದ್ರೆ ಅದು ಅಪ್ರೂವಲ್ ಆಗಿತ್ತು. ಸೇಮ್ ಫೈನಾನ್ಸ್ಗೆ ಹೋಗಿ ಅಲ್ಲಿ ಫೈನಾನ್ಸಲ್ಲಿ ಬ್ಲಾಕ್ ಆಗಿತ್ತು. ಸಿದ್ದರಾಮಯ್ಯವ್ರು ಮುಖ್ಯಮಂತ್ರಿ ಆದಮೇಲೆ ಮಹದೇವ ಪ್ರಸಾದ್ ಅವರು ತುಂಬ ಶ್ರಮ ವಹಿಸಿ ಅದು ಆಗಲೇಬೇಕು ಅಂತ ಹೇಳಿ ಆ ಫೈನಾನ್ಸಿಂದ ಅಪ್ರೂವಲ್ ತಗೊಂಡು ಮಹದೇವ ಪ್ರಸಾದ್ ಅವ್ರು ಮಾಡಿರೋದು. ಅದರಲ್ಲಿ ಯಡಿಯೂರಪ್ಪನವ್ರ ಎಫರ್ಟ್ ಸರ್ಕಾರ ಬರೀ ಅಪ್ರೂವಲ್ ಕೊಡ್ತಷ್ಟೆ, ಅದನ್ನ ಅನುಷ್ಠಾನಕ್ಕೆ ತಂದು ಮಾಡಿದ್ದು ಮಹದೇವ ಪ್ರಸಾದ್ ಅವರು. ನಾನೊಂದು ಕಾರ್ಯಕ್ರಮದಲ್ಲಿ ಹೇಳಿದ್ನಲ್ಲ, ಇದರಲ್ಲಿ ಗುಂಡ್ಲುಪೇಟೆಯಲ್ಲಿ ತರಕನಾಂಬಿ ಹತ್ರ ಅಡುಗೆ ಮಾಡಿರೋದು ಮಹದೇವ ಪ್ರಸಾದ್, ಬಡಿಸ್ತಿರೋದು ನಿರಂಜನೆ ಅಂತ. ಸೊ that's true. ಅದನ್ನು ಜನ ಒಪ್ಕೊಂಡೆ ನಂಗೆ ಮೂವತ್ತಾರು ಸಾವಿರ ಹೆಚ್ಚು ಮತ ಕೊಟ್ರಲ್ಲ. ನಾನು ಹೇಳಿದ ನಿಜ, ಅದು ಆಗಿರೋದು ಹಂಗೇನೆ. ಈಗ ಮಹದೇವ ಪ್ರಸಾದ್ ಮಾಡಿರೋ ಅಡುಗೆನ ಬಡಿಸ್ತಿರೋದಂದ್ರೆ, ಈಗ ನೋಡಿ ನಾನು ಬಡಿಸ್ತಿರೋದು ಮಹದೇವ ಪ್ರಸಾದ್ ಮಾಡಿರೋದೆ. ಹತ್ತಿ ಮಾರ್ಕೆಟ್ ಇರ್ಬೋದು, ಮೊರಾರ್ಜಿ ದೇಸಾಯಿ ಸ್ಕೂಲ್ ಇರ್ಬೋದು, ಅಂಬೇಡ್ಕರ್ ಸ್ಕೂಲ್ ಇರ್ಬೋದು, ಹಿಂಗೆ ನಾನಾ ಯೋಜನೆಗಳು ಅದೆಲ್ಲ ಮಹದೇವ ಪ್ರಸಾದ್ ಮಾಡಿದ್ದಿದ್ದೆ. ಈಗ ಅದನ್ನ ನಾ ಮಾಡಿದ್ದೀನಿ ಅಂತ ನಾನು ಹೇಳ್ಕೊಳಕ್ಕಾಗ್ತದ? ಅಥವಾ ನಾನೇನಾದ್ರು ಅದನ್ನ ಈಗ ನಾನು ಪ್ಲ್ಯಾನ್ ಮಾಡಿಸಿ ಅಧಿಕಾರಿಗಳ ಹತ್ರ ಅಪ್ರೂವಲ್ ತಗೊಂಡು ಸರ್ಕಾರದಲ್ಲಿ ಓಡಾಡಿ ಮಾಡಿದ್ದೀನ? Nothing. Two hours three hours ಕೆಲಸ ಬೆಂಗಳೂರಲ್ಲಿ ಅಷ್ಟೇ. ಐದು ವರ್ಷ ಇರ್ತಿತ್ತು ಅದು. ನಾನು ಫಸ್ಟ್ ಟೈಮ್ ಗೆದ್ದಿರೋದು, ನಾನು ಫಸ್ಟ್ ಟೈಮ್ ನಿಂತಿರೋ ಎಲೆಕ್ಷನ್ಗೆ ಫಸ್ಟ್ ಟೈಮ್ ಗೆದ್ದಿರೋದು. ಮೂರು ಸಲ ಸೋತು ನನ್ನ ಎಳ್ಸು, ಅವ್ರಿಗೆ ಏನೋ ಗೊತ್ತಿಲ್ಲ, ಮನೇಲಿದ್ದವರು ಅವ್ರಿಗೇನು ಗೊತ್ತು ಅಂದವರು ಒಂದು ಸ್ಕೂಲ್ ಮಾಡ್ಸೋಕ್ಕಾಗ್ಲಿಲ್ವಲ್ಲ ಐದು ವರ್ಷ. ಅದು ಏನು ಇದು ಅಲ್ಲ, ಏನು ದೊಡ್ಡ ಕೆಲಸನೂ ಅಲ್ಲ, ಅಪ್ರೂವಲ್ ಆಗಿರೋ ಸ್ಕೂಲು. ಸಮಾಜ ಕಲ್ಯಾಣ ಇಲಾಖೆಯವ್ರಿಗೆ ಹೇಳಿ, ಮಿನಿಸ್ಟ್ರಲ್ಲಿ ಯಾರು ಹಿಂದೆ ಯಾರು ಮಂತ್ರಿಗಳಿದ್ರು ಅವ್ರಿಗೆ ಹೇಳಿದರೆ ಹಾಗೆ ಹೋಗೋದು. ಮೋಸ್ಟ್ಲಿ ಅವ್ರಿಗೆ ನಿರಂಜನ್ ಮೇಲೆ ಪ್ರೀತಿ ಇರಲಿಲ್ವೋ ಅಥವಾ ಬಿ ಜೆ ಪಿ ಅವ್ರಿಗೆ ಹಿಂದುಳಿದವ್ರಿಗೆ ಸ್ಕೂಲ್ ಮಾಡೋದು ಬೇಡ ಅಂತಿತ್ತು, ಗೊತ್ತಿಲ್ಲ.
ಶ್ರೀನಿವಾಸ್ ಪ್ರಸಾದ್ ರವರ ಮನೆ ಒಂದು ರೀತಿ ರಾಜಕೀಯ ಶಕ್ತಿ ಕೇಂದ್ರ ಆಗಿದೆ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ. ಏನ್ ಸರ್ ಈಗ ಯಡಿಯೂರಪ್ಪನವರು ಹೋಗಿ ಭೇಟಿ ಮಾಡ್ತಾರೆ, ಸಿದ್ದರಾಮಯ್ಯನವರು ಹೋಗಿ ಭೇಟಿ ಮಾಡ್ತಾರೆ.
ನೋಡಿ, ಯಡಿಯೂರಪ್ಪನವರು ಅವ್ರ ಪಕ್ಷದ ಸಂಸದರು ಅಂತ ಹೋಗಿ ಒಂದು ಆಹ್ವಾನ ಕೊಟ್ಟಿದ್ದಾರೆ. ಅದಕ್ಕೆ ಕಾರಣ ಏನು ಅಂದರೆ, ಮೋಸ್ಟ್ಲಿ ಬಹುಶಃ ಶ್ರೀನಿವಾಸ್ ಪ್ರಸಾದ್ ಅವರು ಒಂದು ಮಾತು ಹೇಳಿದ್ರು, ನನಗೆ ಯಾರೇ ಇನ್ವೈಟ್ ಮಾಡಿಲ್ಲ ಸಭೆಗೆ ನಾನು ಹೋಗಲ್ಲ ಅಂತ ಹೇಳಿದ್ದಕ್ಕೆ ಮೋಸ್ಟ್ಲಿ ಅವರು ಹೋಗಿ ಕರೆದಿದ್ದಾರೆ ಯಡಿಯೂರಪ್ಪನವರು. ಅದಕ್ಕೆ ನಾನೇನು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೋಗಲ್ಲ. ನಮ್ಮ ಮುಖ್ಯಮಂತ್ರಿಗಳು ಮಾನವೀಯತೆ ದೃಷ್ಟಿಯಿಂದ ಅವರು ರಾಜಕೀಯದಲ್ಲಿ ಈಗ ಎಲ್ಲ ಅನುಭವ ಪಡೆದು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಬೇಕು ಅಂತ ಇದ್ದಿದ್ದರಿಂದ ಅವರು ಇವತ್ತು ಮುಖ್ಯಮಂತ್ರಿಗಳಾಗಿದ್ದಾರೆ. ಸೊ ಹಂಗಾಗಿ ಅವರು ಒಂದು ಮಾನವೀಯತೆ ದೃಷ್ಟಿಯಿಂದ ಹೋಗಿದ್ದಾರೆ. ಅದು ಹೋಗಿದ್ದೇನು ಅಂದರೆ ಅವ್ರ ಕಾಲು ಗಾಯ ಆಗಿದೆ ಅಂತ ನೋಡೋಕೆ ಹೋಗಿರೋದು. ಸಿ ಕೋ ಇನ್ಸಿಡೆನ್ಸು ಎಲೆಕ್ಷನ್ ಬಂದಿದೆ ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಏನೂ ವಿಶೇಷ ಇಲ್ಲ ಅದ್ರಲ್ಲಿ.
ಮಹಾರಾಜ ಕಾಲೇಜು ಮೈದಾನವನ್ನು ಕ್ಲೀನ್ ಮಾಡ್ತಾ ಇದ್ದಾರೆ ದಂಪತಿಗಳು ಹೋಗಿ. ನಿನ್ನೆ ನರೇಂದ್ರ ಮೋದಿ ಅವರ ಕಾರ್ಯಕ್ರಮ ನಡೆದಂಥ ಮೈದಾನವನ್ನು
ಈಗ ಅವ್ರು ಕ್ಲೀನ್ ಮಾಡಲಿ, ಅದ್ರ ಬಗ್ಗೆ ನಮ್ದೇನಿಲ್ಲ, ದಿನ ಕ್ಲೀನ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಇವತ್ತು ಚುನಾವಣೆ ದೃಷ್ಟಿಯಿಂದ ನಮ್ಮ ಪಕ್ಷ ನಮ್ಮನೆ ಕ್ಲೀನ್ ಮಾಡೋದು ನಮ್ಮ ಜವಾಬ್ದಾರಿ, ಒಪ್ಕೊಂಡೆ. ನಾವು ಕ್ಲೀನಾಗಿ ಇಟ್ಕೊಳ್ಬೇಕು. ನಿನ್ನೆ ಫಂಕ್ಷನ್ ಮಾಡಿ ಫಂಕ್ಷನ್ನಲ್ಲಿ ಅಷ್ಟು ಗಲೀಜು ಮಾಡಿದ್ ಗಲೀಜು ಮಾಡಿಸ್ಬಿಟ್ಟು ಅದನ್ನೇ ನಾವೇ ಕ್ಲೀನ್ ಮಾಡಿದ್ರೆ I think ಒಂಥರ ಪೊಲಿಟಿಕಲ್ ಸ್ಟಂಟ್ ಅನ್ಸುತ್ತೆ ನನಗೇನು. ನಾವು ಆ ಥರ ಎಲ್ಲ ಮಾಡಿಲ್ಲಪ್ಪ, ಪೊಲಿಟಿಕಲ್ ಗಿಮಿಕ್ ಅನ್ಸುತ್ತಲ್ವ. ಈಗ ನಿನ್ನೆ ನಮ್ಮ ಪಕ್ಷ ಈಗ ಇಲ್ಲಿ ಸಭೆ ಮಾಡಿದ್ದೀವಿ, ಇಲ್ಲಿ ಕಸನ ನಾನೇ ಬೆಳಗ್ಗೆ ಬಂದು ಎತ್ತೀನಿ ಅಂತ ಹೇಳಿದ್ರೆ ನಾಳೆ ಬೆಳಗ್ಗೆ ಯಾಕೆ ಎತ್ತಬೇಕು? ಈಗ ಐದು ಗಂಟೆಗೆ ಸಭೆ ಆಗಿದೆ, ಅಷ್ಟೊಂದು ಕ್ಲೀನ್ನೆಸ್ ಬಗ್ಗೆ ಅವಿ ಅರಿವಿದ್ರೆ ಈಗಲೇ ಕ್ಲೀನ್ ಮಾಡ್ಬಿಟ್ಟು ಹೋಗೋಣ ಬಿಡಿ, ಈಗಲೇ ಶಾಮಿಯಾನ ತೆಗ್ಸೋಣ, ಈಗಲೇ ಇವೆಲ್ಲ ಕ್ಲೋಸ್ ಮಾಡ್ಸೋಣ. ಹಂಗಾರೆ ನಾವು ನಾಳೆ ಬೆಳಗ್ಗೆ ಬಂದು ಫೋಟೋ ತೆಗೆದು ನೀವು ವೀಡಿಯೋ ಮಾಡೋಕ್ಕೋಸ್ಕರ ನಾನು ನಿಮ್ಮನ್ನ ಮೀಡಿಯಾದವ್ರನ್ನ ತಿರ್ಗಾ ಕರೆದು ನಾಳೆ ಬೆಳಗ್ಗೆ ನಾನು ಫಂಕ್ಷನ್ ಮಾಡಿದ್ದೆ ಕಲ್ಪುರದಲ್ಲಿ, ನೆನ್ನೆ ನನ್ನ ಪಕ್ಷದ ಕಾರ್ಯಕ್ರಮ ಆಗಿತ್ತು ಅಂದ್ಬಿಟ್ಟು ನಾನಿಲ್ಲಿ ಕಸ್ಪರ್ಕೆ ಇಟ್ಕೊಂಡು ಕ್ಲೀನ್ ಮಾಡೋದು I think it's two ತುಂಬ ಒಂಥರ ಜನನ ಮರಳು ಮಾಡಬೇಕು ಅನ್ನೋ ಅಥವಾ ಜನನ ಓಲೈಸ್ಕೋಬೇಕು. ಹಂಡ್ರೆಡ್ ಪರ್ಸೆಂಟ್ ಅರ್ಥ ಆಗುತ್ತೆ.
ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಲಯನ್ಸ್ ಆದ ನಂತರ ನಡೆದಿರ್ತಕ್ಕಂಥ ಲೋಕಸಭಾ ಚುನಾವಣೆ, ಕಳೆದ ಬಾರಿ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಅಲಯನ್ಸ್ ಇತ್ತು.
ಕಾಂಗ್ರೆಸ್
ಈ ಥರ ಈಗ ಒಕ್ಕಲಿಗ ಸಮುದಾಯ ಮತ್ತು ಲಿಂಗಾಯತ ಎರಡು ಪ್ರಬಲ ಸಮುದಾಯಗಳು ಬಲ್ಕಾಗಿ ಬಿ ಜೆ ಪಿ ಸಪೋರ್ಟ್ ಮಾಡ್ತದೆ ಅನ್ನೋದು ಒಂದು ರಾಜಕೀಯ ವಿಶ್ಲೇಷಣೆ ನಡೀತಾ ಇದೆ.
ಆ ಥರ ಏನಿಲ್ಲಪ್ಪ, ನಾವು ಲಿಂಗಾಯತರು ಸ್ಟ್ರಾಂಗ್ ಆಗಿದ್ದೀವಲ್ಲ ಕರ್ನಾಟಕದಲ್ಲಿ ಕಾಂಗ್ರೆಸ್ಸಲ್ಲಿ. ಈಗ ನಮ್ಮಲ್ಲಿ ಏಳು ಜನ ಮಂತ್ರಿಗಳಿದ್ದಾರೆ ಕಾಂಗ್ರೆಸ್. ಮಲ್ಲಿಕಾರ್ಜುನ್ ಇದ್ದಾರೆ, ಈಶ್ವರ್ ಖಂಡ್ರೆ, ಲಕ್ಷ್ಮೀ ಹೆಬ್ಬಾಳ್ಕರ್, ಎಂ ಬಿ ಪಾಟೀಲು, ಶರಣ್ ಪ್ರಕಾಶ್ ಪಾಟೀಲು ಎಲ್ಲ ಇದ್ದಾರೆ. ನಮಗೇನು ತೊಂದರೆ ಇಲ್ಲಪ್ಪ, ನಾವು ಸ್ಟ್ರಾಂಗ್ ಆಗಿದ್ದೀವಿ. ಅದರಲ್ಲಿ ಏನು ಇವರು ಲಿಂಗಾಯತರನ್ನೇ ಓಲೈಸ್ಕೊತಿದ್ರೆ ಬೇರೆ ಜನಾಂಗಕ್ಕೆ ಎಲ್ಲಿ ಯಾರನ್ನ ಆಶ್ರಯ ಮಾಡ್ಬೇಕಂದ್ರೆ ಅವರು ಎಲ್ಲ ಜನಾಂಗಕ್ಕೂ ಆಶ್ರಯ ಕೊಟ್ಟು ಇವತ್ತು ಎಲ್ಲ ಥರದ ಸೌಲಭ್ಯಗಳು ಕೊಟ್ಟು ಅಧಿಕಾರನ ವಿಕೇಂದ್ರೀಕರಣ ಮಾಡಿ ಹಂಚಿರೋ ಪಕ್ಷ ಅಂತಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಸಿ ಬಿ ಜೆ ಪಿ ಅವ್ರಿಗೆ ಎಷ್ಟು ಭಯ ಇದೆ ಅಂದರೆ ಎಮ್ ಎಲ್ ಎ ಎಲೆಕ್ಷನ್ಸ್ ಹೋದ ತಕ್ಷಣ ವಿಜೇಂದ್ರನ ಅಧ್ಯಕ್ಷ ಮಾಡಿಬಿಟ್ರು. It's a political gimmick.
ಆದರೆ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನ ಗೆಲ್ಲಿಸಲಿಕ್ಕೆ ವಿಜಯೇಂದ್ರ ಅವರನ್ನ ಅಧ್ಯಕ್ಷರು ಮಾಡಿದ್ದಾರೆ ಅಂತನಾ?
ಹೌದು, ಖಂಡಿತವಾಗ್ಲೂ ಹಂಗೆ. Because ಅದೇ ಥರ ಕಾಣಿಸ್ತದೆ. ಯಾಕಂದರೆ ದೃಷ್ಟಿ ಇಲ್ಲದ್ರೆ ಲೋಕ ಲೋಕಸಭಾ ಎಲೆಕ್ಷನ್ ಆದ್ಮೇಲೆ ಮಾಡೋರು, ಇಲ್ಲಾಂದ್ರೆ ಸಿದ್ದರಾಮಯ್ಯನವರು ಪ್ರಮಾಣವಚನ ಸ್ವೀಕರಿಸ್ದಾಗಲೇ ಮಾಡ್ಬಿಡೋರು.
ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಮಾಡಿಬಿಟ್ರು ಕಾಂಗ್ರೆಸ್ ಅವರು ಅಂತೇಳಿ ಅವತ್ತೇ ಅವರು ಬೇಜಾರಾಗಿ ನಮ್ಮ ಯಡಿಯೂರಪ್ಪನವ್ರ ಮಗನ ಮಾಡ್ಬೋದಾಯಿತು. ಯಡಿಯೂರಪ್ಪನವ್ರಿಗೆ ಟಿಕೆಟ್ ಕೊಡಲಿಲ್ಲ, ಯಡಿಯೂರಪ್ಪನವರ ಅಳಿಸಿ ಇಳಿಸಿದ್ರು. ವರ್ಕೌಟ್ ಆಗಲ್ಲ ಇವತ್ತು, ವರ್ಕೌಟ್ ಆಗಲ್ಲ ಇವತ್ತು. ವರ್ಕೌಟ್ ಆಗಲ್ಲ ಅಂದರೆ ಇವತ್ತು ಯಾ ಏನು ಪರಿಸ್ಥಿತಿಗೆ ಬಂದಿದ್ದಾರೆ ಅಂದರೆ ಅವ್ರದ್ದು ಯಾವುದೇ ಯೋಜನೆಗಳು ಸಕ್ಸಸ್ ಆಗಿಲ್ಲ. ಮೇಲಾಗಿ ಬಿ ಜೆ ಪಿ ಕರ್ನಾಟಕದಲ್ಲಿ ಯಾವತ್ತೂ ಸಿಂಗಲ್ ಮೆಜಾರಿಟಿ ಪಾರ್ಟಿಯಾಗಿ ಸ್ವಂತ ಶಕ್ತಿ ಮೇಲೆ ಬಂದಿಲ್ಲ. ಮಿನಿಮಮ್ ನಂಬರ್ ಏನು ನಾನು ನೂರ ಹದಿಮೂರು ಇದೆ, ಅದು ಬಂದಿಲ್ಲ. ಸೊ ಭವಿಷ್ಯ ಅವರು ಯಡಿಯೂರಪ್ಪನವ್ರನ್ನ ಹರಕೆ ಕುರಿ ಮಾಡೋಕ್ಕೆ ಮಾಡ್ಕೊಂಡವ್ರೆ ಅಂತ ಅನ್ಸುತ್ತೆ.
ಈ ಕ್ಷೇತ್ರದಲ್ಲಿ ಪ್ರಚಾರಕ್ಕೆ ಬಂದರೆ ತಂದೆ ಮಗ ಒಂದಷ್ಟು ಮತಗಳು ಬದಲಾವಣೆ ಆಗ್ತದೆ, ಬಿ ಜೆ ಪಿ ಅಭ್ಯರ್ಥಿಗೆ ಅನುಕೂಲ ಆಗುತ್ತೆ ಅಂತೇಳಿ ಮುಂದಿನ ವಾರ ಬರ್ತಾ ಇದ್ದಾರೆ.
ನನಗೇನು ಹಂಗೆ ಅನ್ಸಲ್ಲಪ್ಪ, ಬದಲಾವಣೆ ಆಗ್ತದೆ ಅನ್ಸಲ್ಲ. ಯಾಕಂದರೆ ಗಣೇಶ್ ಪ್ರಸಾದ್ ಅವರು ಕೈಗೆ ಸಿಗ್ತಾರೆ ಅನ್ನೋದು ಈಗಾಗಲೇ ಇಲ್ಲೆಲ್ಲ ಜನಕ್ಕೆ ಚೆನ್ನಾಗಿ ಗೊತ್ತಿದೆ. ನಾವು ಯಾರು ನಾನೇನೋ ಜನಕ್ಕೆ ರಾಜಕೀಯನ ಆ ಥರ ಇದಾಗಿ ಮಾಡಲ್ಲ, ಡೆಲಿಬ್ರೇಟಾಗಿ ಹಿಂಗೇ ಆಗಬೇಕು, ಇದೇ ಜನಾಂಗಕ್ಕೆ ಸಪೋರ್ಟ್ ಮಾಡ್ಬೇಕು. ನಮ್ಮ ಹತ್ರ ಎಲ್ಲರೂ ಈಕ್ವಲ್ ಆಗಿದ್ದಾರೆ, ಈಕ್ವಲ್ ಆಗಿ ಮಾಡ್ತೀವಿ. ಇವ್ರು ಒಂದು ಸಮಾಜನ ಓಲೈಸ್ಕೊಳಕ್ಕೆ ಬರ್ತಿರೋದು ನನಗೇನೋ ಎಫೆಕ್ಟ್ ಮಾಡ್ತದೆ ಅದು ಅನ್ಸಲ್ಲ. Because ಎಲ್ಲ ಲಿಂಗಾಯತ ಸಮ, ನಾನು ಲಿಂಗಾಯತ ಸಮಾಜ ತಾನೆ, ನಾನು ಒಬ್ಬ ಲೀಡ್ರ್ ತಾನೆ, ನನ್ನ ಒಬ್ಬ ಲೀಡ್ರ್ ಅಂತ ಆಯ್ಕೆ ಮಾಡೋರಲ್ಲ ಜನ. ಸೊ ನಾವು ಇರ್ತೀವಿ, ನಮಗೇನು ಅದ್ರ ಬಗ್ಗೆ ಏನು ಎಫೆಕ್ಟ್ ಆಗಲ್ಲ.
ಎಷ್ಟು ಲೀಡರ್ ಸರ್?
ಈ ಸಲ ನಾವು ನನಗಿಂತ ಒಂದು ಓಟ್ ಜಾಸ್ತಿ ಕೊಡಿ ಅಂತ ಕೇಳಿದ್ದೀನಿ, ಭವಿಷ್ಯ ಏನಾಗ್ತದೆ ನೋಡೋಣ.
ಇದಿಷ್ಟು ಗುಂಡ್ಲುಪೇಟೆ ಶಾಸಕರಾದಂತಹ ಗಣೇಶ್ ಪ್ರಸಾದ್ ಅವರ ಮತ್ತು ಕ್ಯಾಮ್ರಾ ಪರ್ಸನ್ ಬೀರೇಶ್ ಜೊತೆ ರಾಘವೇಂದ್ರ, GoodNews Kannada, Gundlupet.
ಇದು ಮಾನವೀಯ ಸಂದೇಶದ ಜನವಾಹಿನಿ.